ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಿಶ್ವರೂಪಿಯೇ ಶ್ರೀ ಗುರುವೇ, ನರಹರಿಯಾಗಿ ಬಂದಿರುವೆ, ಕಲಿಯಲಿ ನಿಂದು ಕಲಕವ ದೂಡುತ್ತ ಗಾಣಗಾಪುರದೊಳು ನೆಲೆಸಿರುವೆ. ಹರಿಯವತಾರಿ ಬ್ರಹ್ಮ ಮಹೇಶ್ವರ ತ್ರಿಮೂರ್ತಿಯಾಗಿ ನಿಂದಿರುವೆ. ಭೀಮಾ ತಟಿಯಲ್ಲಿ ಸಂಗಮ ತೀರದಿ ಔದುಂಬರದಲ್ಲಿ ನೀನಿರುವೆ. ನರಸಿಂಹ ಸರಸ್ವತಿ ಯತಿವರ ಗುರುವರ ಸದ್ಗುರು ನೀನೇ ಆಗಿರುವೆ. ಅಷ್ಟರೂಪದಿ ಅಷ್ಟತೀರ್ಥಗಳ ದರುಶನವಾನಿ ತೋರಿರುವೆ. ಕಾಶಿಲಿಂಗವು ಪಾಪ ವಿನಾಶಿನಿ ಇಲ್ಲಿವೆ ಎಂದು ಹೇಳಿರುವೆ. ನಿರ್ಗುಣ ಪಾದುಕೆ ಒಳಗಡೆ ಇರುವೆ, ಭಕ್ತರು ಕೂಗಲು ಓಗೊಡುವೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ನಾಲ್ಕನೇ ಭಾಗ ಉತ್ತರಕಾಂಡ ದ್ವಿತೀಯ ಸ್ಕಂದ ಶ್ರೀ ನರಸಿಂಹ ಸರಸ್ವತಿ ಅವತಾರದಲ್ಲಿ ನರಸೋಬಾವಾಡಿಯಲ್ಲಿ ಗುರುಗಳು ಬಡಬ್ರಾಹ್ಮಣನ ದಾರಿದ್ರ್ಯವನ್ನು ಕಳೆದದ್ದು, ಅಂಬಿಗನೋರ್ವನಿಗೆ ಗುರುಗಳು ವರ ನೀಡಿದ್ದು ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆ ಕರವೀರ ಕ್ಷೇತ್ರದ ವೇದಶಾಸ್ತ್ರ ಬ್ರಹ್ಮಚಾರಿಯು ಬಿಲ್ಲವಡಿಗೆ ಬಂದು ಶ್ರೀ ಗುರುದರ್ಶನ ಪಡೆದು ಜ್ಞಾನಿಯಾದ ಸುದ್ದಿಯು ಕಸ್ತೂರಿಯಂತೆ ದೇಶಾದ್ಯಂತ ಹರಡಿತು. ಈ ಕಾರಣದಿಂದಾಗಿ ಅವರ ಗೌಪ್ಯವು ಪ್ರಕಟವಾದುದರಿಂದ ಅವರು ಬಿಲ್ಲವಡಿಯಿಂದ ದಕ್ಷಿಣ ಕಾಶಿ ಎನಿಸಿಕೊಂಡ ವರುಣ ಸಂಗಮ ಸ್ಥಾನಕ್ಕೆ ಬಂದರು. ಅಲ್ಲಿಂದ ಮುಂದೆ ಮುಕ್ತಿ ಕ್ಷೇತ್ರವಾದ ಕಾಶಿಗೂ, ಶ್ರೇಷ್ಠ ತೀರ್ಥವಾದ ಪ್ರಯಾಗ ಮಾನಸ ಸರೋವರಗಳಿಗೂ, ಕುರುಕ್ಷೇತ್ರಕ್ಕೂ ಸಮಾನವಾದ ಅನುಪಮ ಕ್ಷೇತ್ರವೆನಿಸಿಕೊಂಡ ಕೃಷ್ಣ ಪಂಚಗಂಗಾ ಸಂಗಮದಲ್ಲಿರುವ ನರಸೋಬಾವಾಡಿ ಅಥವಾ ನರಸಿಂಹವಾಡಿಗೆ ಬಂದ ಗುರುಗಳು ಅಲ್ಲಿ ಸುಮಾರು ಹನ್ನೆರಡು ವರ್ಷ ಪರ್ಯಂತ ವಾಸವಾಗಿದ್ದರು. ಅಲ್ಲಿಯ ಪಂಚಗಂಗಾ ನದಿಯು ಪವಿತ್ರವಾದುದು. ಶಿವಂ, ಭದ್ರ, ಭೋಗವತಿ, ಕುಂಭಿ ಮತ್ತು ಸರಸ್ವತಿ ನದಿಗಳು ಕೂಡಿ ಪಂಚಗಂಗೆಯಾಗುತ್ತವೆ. ಆ ನದಿ ಸ್ನಾನದಿಂದ ಸಕಲ ಪಾಪಗಳು ಪರಿಹಾರವಾಗುವವು. ಈ ಸ್ಥಾನವು ಪ್ರಯಾಗಕ್ಕೂ ಮಿಗಿಲಾದದ್ದು. ಅಲ್ಲಿರುವ ಅಮರಾಪುರವಾದರೂ ಹೆಸರಾದುದು. ಅಲ್ಲಿಯ ಅಮರೇಶ್ವರನ ಸನ್ನಿಧಿಯಲ್ಲಿ ಅರವತ್ತ ನಾಲ್ಕು ಮಂದಿ ಯೋಗಿನಿಯರಿರುವರು. ಅಲ್ಲಿ ಶಕ್ತಿತೀರ್ಥವು ಪ್ರಖ್ಯಾತವಾಗಿ ಗುಪ್ತವಾಗಿರುವುದು. ಅಲ್ಲಿರುವ ಔದುಂಬರ ವೃಕ್ಷವು ಕಲ್ಪ ವೃಕ್ಷ ಸದೃಶವಾಗಿದೆ. ಕಾಶಿ ವಿಶ್ವೇಶ್ವರನಿಗೆ ಸರಿಸಮಾನವಾದ ಈ ಅಮರೇಶ್ವರ ಲಿಂಗವನ್ನು ಶುದ್ಧಾಂತಃಕರಣದಿಂದ ಪೂಜಿಸಿದವರು ಅಮರರಾಗುವರು. ಆ ಸ್ಥಾನದಿಂದ ಪ್ರಖ್ಯಾತವಾದ ಕೋಟಿತೀರ್ಥ, ಶುಕ್ಲತೀರ್ಥ, ಪಾಪವಿನಾಶಿ ತೀರ್ಥ, ಕಾಮ್ಯತೀರ್ಥ, ಸಿದ್ಧವರದ ತೀರ್ಥ, ಪ್ರಯಾಗ ತೀರ್ಥ, ಶಕ್ತಿತೀರ್ಥ, ಅಮರತೀರ್ಥ ಮೊದಲಾದವು ಪಾವನವಾದವುಗಳು. ಇಂತಹ ಪವಿತ್ರ ಕ್ಷೇತ್ರದಲ್ಲಿರುವ ಔದುಂಬರ ವೃಕ್ಷದಲ್ಲಿ ನರಸಿಂಹ ಸರಸ್ವತಿ ಗುರುಗಳು ಗುಪ್ತರಾಗಿದ್ದು ಮುಂದೆ ಪ್ರಕಟರಾಗಿ ಅನುದಿನವೂ ಅಮರಾಪುರಕ್ಕೆ ಭಿಕ್ಷೆಗೆ ಹೋಗುತ್ತಿದ್ದರು. ಹೀಗಿರಲು ಆ ಗ್ರಾಮದಲ್ಲಿ ಶುಷ್ಕ ಭಿಕ್ಷೆಯನ್ನೆತ್ತಿ ಕರ್ಮ ಮಾರ್ಗವನ್ನು ಆಚರಿಸುತ್ತಿದ್ದ ಓರ್ವ ಸಾತ್ವಿಕ ಬ್ರಾಹ್ಮಣನು ಪತಿವ್ರತೆಯಾದ ತನ್ನ ಹೆಂಡತಿಯೊಂದೊಡಗೂಡಿ ವಾಸಿಸುತ್ತಿದ್ದನು. ಅವನ ಮನೆಯಲ್ಲಿ ಒಂದು ಚಪ್ಪರದ ಮೇಲೆ ಅವರೇ ಬಳ್ಳಿಯು ಬಹಳ ಎತ್ತರವಾಗಿ ಬೆಳೆದಿತ್ತು. ಅದರಲ್ಲಿ ನಿತ್ಯವೂ ಆಗುವ ಅವರೇ ಕಾಯಿಗಳಿಂದ ಅವರು ಹೊಟ್ಟೆ ಹೊರೆದುಕೊಳ್ಳುತ್ತಿದ್ದರು. ಭಿಕ್ಷಾಟನೆಯಲ್ಲಿ ಅಕ್ಕಿ ದೊರೆಯದಿದ್ದರಿಂದ ಪ್ರತಿದಿನ ಕೇವಲ ಅವರೇಕಾಯಿಗಳಿಂದಲೇ ಹಸಿವನ್ನು ಹಿಂಗಿಸಿಕೊಳ್ಳುತ್ತಿದ್ದರು. ಇಷ್ಟಾದರೂ ಆ ಬ್ರಾಹ್ಮಣನು ಪತ್ನಿ ಸಮೇತನಾಗಿ ಭಕ್ತಿಯಿಂದ ಶ್ರೀ ಗುರುಗಳನ್ನು ಪೂಜಿಸಿ ಅವರಿಗೆ ಅವರೇಕಾಯಿ ಪಲ್ಯವನ್ನು ಒಂದೊಂದು ದಿವಸ ನೀಡುತ್ತಿದ್ದನು. ಹೀಗೆಯೇ ಕೆಲವು ದಿನಗಳು ನಡೆದಿರಲು ಒಂದು ದಿನ ಆ ಬಡಬ್ರಾಹ್ಮಣನು ಶ್ರೀ ಗುರುಗಳನ್ನು ಅತ್ಯಂತ ವಿನಯದಿಂದ ಮನೆಗೆ ಬರಮಾಡಿಕೊಂಡು ಭಿಕ್ಷೆಯನ್ನು ಮಾಡಿಸಿದನು. ಅವನ ಭಕ್ತಿಗೆ ಮೆಚ್ಚಿದ ಶ್ರೀಗುರುಗಳು, ಎಲೈ ಬ್ರಾಹ್ಮಣನೇ, ನಿನ್ನ ದಾರಿದ್ರ್ಯವು ಇಂದಿಗೆ ನಾಶವಾಯಿತು ಎಂದು ವರಪ್ರದಾನ ಮಾಡಿ ಮನೆಯಿಂದ ಹೊರಕ್ಕೆ ಅಂಗಳಕ್ಕೆ ಬಂದು ಆ ಅವರೇ ಬಳ್ಳಿಯನ್ನು ಬೇರಿನ ತನಕ ಕತ್ತರಿಸಿ ಹಾಕಿ ಸಂಗಮಕ್ಕೆ ಹೊರಟು ಹೋದರು. ಅವರು ಹೋದ ನಂತರ ಆ ಬ್ರಾಹ್ಮಣ ಪತ್ನಿಯು, ಗುರುಗಳು ಅವರೇ ಬಳ್ಳಿಯನ್ನು ಕಿತ್ತು ಹಾಕಿದ್ದರಿಂದ ನಮ್ಮ ನಿತ್ಯದ ಆಹಾರ ಇಲ್ಲವಾಯಿತೆಂದು ತನ್ನ ಮಕ್ಕಳೊಡನೆ ದುಃಖಿಸಿ ದುಃಖಿಸತೊಡಗಿದಳು. ಆಗ ಆ ಬ್ರಾಹ್ಮಣನು ತನ್ನ ಹೆಂಡತಿಯ ಮೇಲೆ ಸಿಟ್ಟು ಮಾಡಿ, ವ್ಯರ್ಥ ಪ್ರಲಾಪಿಸುತ್ತಿರುವೆಯೇಕೆ? ವಿಧಿ ನಿಯಮವಿದ್ದಂತೆ ಆಗುತ್ತದೆ. ಚಂದ್ರಮೌಳಿಗಳಾದ ಶ್ರೀಗುರುಗಳೇ ಈ ಬಳ್ಳಿಯನ್ನು ಕಿತ್ತರೆಂದ ಮೇಲೆ ನೀನು ರೋಧಿಸಿ ಪ್ರಯೋಜನವಾದರೂ ಏನು? ಜಗತ್ತಿನ ಸಕಲ ಜೀವಿಗಳಿಗೂ ಆಹಾರವನ್ನು ಒದಗಿಸತಕ್ಕವನು ಅವನೇ. ಪ್ರತಿಯೊಂದು ಪ್ರಾಣಿಯು ಜನ್ಮ ತಾಳುವ ಮೊದಲೇ ಆ ಪ್ರಾಣಿಗೆ ಬೇಕಾದ ಆಹಾರವನ್ನು ಪರಮಾತ್ಮನು ಹುಟ್ಟಿಸುವನು. ಕಲ್ಲಿನಲ್ಲಿ ಹುಟ್ಟಿದ ಕಪ್ಪೆಗೂ ಅಲ್ಲಲ್ಲಿ ಆಹಾರ ನಿರ್ಮಿಸಿಟ್ಟವನು ಅವನೇ. ಅವನಿಗೆ ಧನಿಕ ದರಿದ್ರರೆಂಬ ಭೇದ ಉಂಟೆ? ನಮ್ಮ ಜನ್ಮಾಂತರದ ಪಾಪ ಪುಣ್ಯಗಳ ಫಲವನ್ನು ನಾವಲ್ಲದೆ ಬೇರೆ ಯಾರು ಅನುಭವಿಸುವರು ಎಂದು ಮುಂತಾಗಿ ಸಮಾಧಾನ ಮಾಡಿದನು. ಇಷ್ಟಾದ ನಂತರ ಆ ಬ್ರಾಹ್ಮಣನು ಗುರುಗಳು ತುಂಡು ಮಾಡಿ ಒಗೆದ ಬೆಳ್ ಬಳ್ಳಿಯ ತುಂಡುಗಳನ್ನು ಹೊರಕಟ್ಟಿ ನದಿಗೆ ಒಗೆದು ಒಗೆದು ಬಂದು ಬಳ್ಳಿಯೇ ಹೋದ ನಂತರ ಮನೆಯ ಮುಂದಿರುವ ಆ ಬಳ್ಳಿಯ ಬುಡದಿಂದ ಪ್ರಯೋಗವಾದರೂ ಏನು ಎಂದು ತರ್ಕಿಸಿ ಅದನ್ನು ಕಿತ್ತು ಒಗೆಯುವ ಉದ್ದೇಶದಿಂದ ಆ ಬೊಡ್ಡೆಯನ್ನು ಅಗಿಯ ಹತ್ತಿದನು. ಹೀಗೆಯೇ ಅಗೆಯುತ್ತಾ ಅದರ ಬೇರುಗಳನ್ನು ಕಿತ್ತು ಒಗೆಯಲು ಅದರ ತಳದಲ್ಲಿ ಒಂದು ಹೊನ್ನು ತುಂಬಿದ ಕೊಡವು ಸಿಕ್ಕಿತು. ಅದನ್ನು ಕಡಿದು ಹಾಕಿದ್ದರಿಂದ ಅದು ದೊರೆಯಲು ಸಾಧ್ಯವಾಯಿತೆಂದು ಬಹುಪರಿಯಾಗಿ ಗುರುಗಳನ್ನು ಸ್ತುತಿಸಿದನು. ಇಷ್ಟರಿಂದಲೇ ತೃಪ್ತನಾಗದೆ ಅವನು ಪತ್ನಿ ಸಮೇತ ಪೂಜಾ ಸಾಮಗ್ರಿಗಳೊಂದಿಗೆ ಸಂಗಮದವರೆಗೆ ಹೋಗಿ ಗುರುಗಳನ್ನು ಪೂಜಿಸಿ ಅವರಿಗೆ ಹೊನ್ನಿನ ಕೊಡವು ದೊರೆತ ಸಂಗತಿಯನ್ನು ಅರುಹಿದನು. ಆಗ ಗುರುಗಳು, ಎಲೈ ಬ್ರಾಹ್ಮಣ, ಈ ಸಂಗತಿಯನ್ನು ಗೌಪ್ಯವಾಗಿಡು, ನಮ್ಮನ್ನು ಪ್ರಕಟ ಮಾಡಬೇಡ, ನಿನ್ನ ಮನೆಯಲ್ಲಿ ಅಖಂಡೈಶ್ವರ್ಯವು ನೆಲೆಗೊಳ್ಳಲಿ ಎಂದು ಬ್ರಾಹ್ಮಣ ದಂಪತಿಗಳಿಗೆ ಆಶೀರ್ವದಿಸಿದರು. ಅವರು ಮುಂದೆ ಗುರುಕೃಪೆಯಿಂದಾಗಿ ಬಹುಕಾಲ ಸುಖವಾಗಿ ಬಾಳಿದರು. ಹೀಗೆ ಗುರುಗಳು ನರಸೋಬವಾಡಿಯಲ್ಲಿ ಗುಪ್ತವಾಗಿರಲು ಎಲ್ಲ ವೃಕ್ಷಗಳಲ್ಲಿ ಔದುಂಬರ ವೃಕ್ಷವನ್ನೇ ಆರಿಸಿದುದು ಏಕೆಂಬ ವಿಚಾರವಾಗಿ ಕೇಳಲು ಗುರುಚರಿತ್ರೆಯಲ್ಲಿ ನಾಮಧಾರಕನಿಗೆ ಸಿದ್ಧಮುನಿಯು ಹೇಳಿದುದನ್ನೇ ಇಲ್ಲಿ ಹೇಳಲಾಗಿದೆ. ಅದು ಎಂತೆಂದರೆ, ಪೂರ್ವದಲ್ಲಿ ಹಿರಣ್ಯಕಶ್ಯಪನ ವಧಾರ್ಥವಾಗಿ ಪರಮಾತ್ಮನು ನರಸಿಂಹಾವತಾರವನ್ನು ತೆಗೆದುಕೊಂಡು ಅವನ ಉದರವನ್ನು ತನ್ನ ನಖಗಳಿಂದ ಸೀಳಿ ಕರುಳನ್ನು ಬಗೆದು ಮಾಲಾಕಾರವಾಗಿ ಕೊರಳಲ್ಲಿ ಧರಿಸಿದನು. ಸಮುದ್ರದಲ್ಲಿ ಒಡಲಾಗ್ನಿ ಇರುವಂತೆ ಆ ದೈತ್ಯನ ಹೊಟ್ಟೆಯಲ್ಲಿದ್ದ ಆ ಕಾಳಕೂಟ ವಿಷವು ನರಸಿಂಹನ ಉಗುರುಗಳಿಗೆ ಹತ್ತಿದ್ದರಿಂದ ಅವು ಉರಿಯ ಹತ್ತಿದವು. ಆಗ ಲಕ್ಷ್ಮೀದೇವಿಯು ಆ ಉರಿಯನ್ನು ಶಾಂತ ಮಾಡಲು ಅತ್ತಿಯ ಹಣ್ಣುಗಳನ್ನು, ಅಂದರೆ ಔದುಂಬರ ಫಲ ತರಲು ನರಸಿಂಹನು ತನ್ನ ಉಗುರುಗಳನ್ನು ಆ ಹಣ್ಣುಗಳಲ್ಲಿ ಊರಿದನು. ಅದರಿಂದಾಗಿ ಉರಿಯು ಶಾಂತವಾಯಿತಲ್ಲದೆ ನರಸಿಂಹನ ಉಗ್ರತೆಯು ಮಾಯವಾಗಿ ಅವನು ಲಕ್ಷ್ಮೀದೇವಿಯನ್ನು ಅಪ್ಪಿಕೊಂಡು ಆ ಔದುಂಬರವನ್ನು ಕುರಿತು, ಎಲೈ ಔದುಂಬರ ವೃಕ್ಷವೇ, ನೀನು ಕಲ್ಪವೃಕ್ಷಕ್ಕೆ ಸಮಾನನಾಗು, ನಿನ್ನಲ್ಲಿ ಸದಾ ಫಲಗಳುಂಟಾಗಲಿ, ನಿನ್ನನ್ನು ಭಕ್ತಿಯಿಂದ ಸೇವಿಸುವವರ ಇಚ್ಛೆಗಳು ಪೂರ್ಣವಾಗಲಿ, ನಿನ್ನ ದರ್ಶನ ಮಾತ್ರದಿಂದ ಜನರ ಉಗ್ರ ವಿಷವು ಶಾಂತವಾಗಲಿ, ಅವರು ಸಕಲ ಪಾಪಗಳಿಂದ ಮುಕ್ತರಾಗಲಿ. ಬಂಜೆ ಸ್ತ್ರೀಯರು ಭಕ್ತಿಯುತವಾಗಿ ನಿನ್ನನ್ನು ಸೇವಿಸಿದ್ದೇ ಆದರೆ ಅವರಿಗೆ ಪುತ್ರ ಸಂತಾನ ಪ್ರಾಪ್ತವಾಗಲಿ. ದರಿದ್ರರು ನಿನ್ನ ಸೇವೆಯಿಂದ ಐಶ್ವರ್ಯವಂತರಾಗಲಿ. ನಿನ್ನ ನೆರಳು ಬಿದ್ದ ನೀರಿನಲ್ಲಿ ಸ್ನಾನ ಮಾಡಿದ್ದೇ ಆದರೆ ಭಾಗೀರಥಿ ಸ್ನಾನಕ್ಕಿಂತ ಅಧಿಕ ಪುಣ್ಯ ಲಭಿಸುವುದು. ನಿನ್ನ ನೆರಳಿನಲ್ಲಿ ಅನುಷ್ಠಾನ ಮಾಡುವವರಿಗೆ ಅನಂತ ಫಲ ಪ್ರಾಪ್ತಿಯಾಗುವುದು. ಅವರಿಗೆ ರೋಗ ಭಯವೇ ಇರದು. ಅವರ ಬ್ರಹ್ಮಹತ್ಯಾ ದೋಷಗಳು ಪರಿಹಾರವಾಗುವವು. ನಾನು ಲಕ್ಷ್ಮೀ ಸಹಿತ ನಿನ್ನಲ್ಲಿ ವಾಸಿಸುವೆನು ಎಂದು ವರವನ್ನು ಕೊಟ್ಟನು. ಈ ಪ್ರಕಾರ ಕಲಿಯುಗದಲ್ಲಿ ಔದುಂಬರವು ಕಲ್ಪವೃಕ್ಷವಾಗಿದೆ. ಅದರ ಉಗ್ರತ್ವವನ್ನು ಶಾಂತ ಮಾಡುವುದಕ್ಕಾಗಿ ಶ್ರೀ ಗುರು ನರಸಿಂಹ ಸರಸ್ವತಿಗಳು ನರಸಿಂಹ ಮಂತ್ರವನ್ನು ಜಪಿಸುತ್ತಾ ಔದುಂಬರದಲ್ಲಿಯೇ ವಾಸಿಸಿದರು. ಹೀಗೆ ಶ್ರೀ ಗುರುಗಳು ಸಾಕ್ಷಾತ್ ನರಸಿಂಹನ ಅವತಾರವಾದ್ದರಿಂದಲೂ ಔದುಂಬರದಲ್ಲಿ ವಾಸಿಸುವಂಥವರಾದರು. ಈ ಪ್ರಕಾರ ಔದುಂಬರದ ಮಹಿಮೆಯಿದ್ದು ಗುರುಗಳು ಅದರ ಬುಡದಲ್ಲಿ ಅಹೋರಾತ್ರಿ ಗುಪ್ತವಾಗಿದ್ದರು. ಆದರೆ ಮಧ್ಯಾಹ್ನದಲ್ಲಿ ಅಲ್ಲಿ ಒಂದು ಸಮಾರಂಭವು ನಡೆಯುತ್ತಿತ್ತು. ಅದೆಂತೆಂದರೆ, ಅಮರೇಶ್ವರನ ಸನ್ನಿಧಿಯಲ್ಲಿ ವಾಸಿಸುತ್ತಿದ್ದ ಅರವತ್ತ ನಾಲ್ಕು ಯೋಗಿನಿಯರು ದಿನಂಪ್ರತಿ ಮಧ್ಯಾಹ್ನ ಶ್ರೀ ಗುರುಗಳನ್ನು ಪೂಜಿಸುವುದಕ್ಕಾಗಿ ಅವರಿದ್ದೆಡೆಗೆ ಬಂದು ಭಯಭಕ್ತಿಗಳಿಂದ ನಮಸ್ಕರಿಸಿ ಅವರನ್ನು ತಮ್ಮ ಮಂದಿರಕ್ಕೆ ಕರೆದೊಯ್ದು ವಿಧಿಪೂರ್ವಕವಾಗಿ ಪೂಜಿಸಿ ಗುರುಗಳಿಗೆ ಮೃಷ್ಟಾನ್ನ ಭೋಜನ ಮಾಡಿಸುತ್ತಿದ್ದರು. ಊಟ ಮುಗಿದ ನಂತರ ಗುರುಗಳು ಪುನಃ ಔದುಂಬರದ ಕೆಳಗೆ ಬಂದು ಇರುತ್ತಿದ್ದರು. ಆ ಸಮಯಕ್ಕೆ ನದಿಯ ದಂಡೆಯಲ್ಲಿರುವ ತನ್ನ ಹೊಲವನ್ನು ಕಾಯುತ್ತಾ ಅಂಬಿಗನೋರ್ವನು ಕುಳಿತಿರುತ್ತಿದ್ದನು. ಅವನಿಗೆ ಔದುಂಬರ ಬುಡದಲ್ಲಿರುವ ಶ್ರೀಗುರುಗಳ ದರ್ಶನವಾಯಿತು. ಅಷ್ಟರಲ್ಲಿ ಪೂಜೆಗಾಗಿ ಶ್ರೀಗುರುಗಳನ್ನು ಕರೆದೊಯ್ಯಲು ಬಂದ ಯೋಗಿನಿಯರು ನದಿಯೊಳಗಿಂದ ಬಂದರು. ಆ ಮಹದಾಶ್ಚರ್ಯವನ್ನು ಕಂಡ ಅಂಬಿಗನು, ಎಲ, ಇವರು ನದಿಯೊಳಗಿಂದ ಹೇಗೆ ಬಂದರು? ನೀರಿನಲ್ಲಿ ಇವರಿಗೆ ಮಾರ್ಗವು ಹೇಗೆ ಆಯಿತು? ಇವರೆಂಥ ಮಹಿಮಾನ್ವಿತರು ಎಂದು ಹೇಳತೊಡಗಿದನು.
ಯೋಗಿನಿಯರು ಶ್ರೀಗುರುಗಳಿಗೆ ನಮಿಸಿ ಅವರನ್ನು ತಮ್ಮ ಸ್ಥಾನಕ್ಕೆ ಕರೆದೊಯ್ದು ಪೂಜೆ ಮಾಡಿ ಭಿಕ್ಷೆ ಮಾಡಿಸಿದರು. ಇದಾದ ನಂತರ ಗುರುಗಳು ಆ ನದಿಯೊಳಗಿಂದ ಹಾಯ್ದು ಮರಳಿ ಬಂದರು. ಇದನ್ನು ಅಂಬಿಗನು ನೋಡಿದನು. ಗುರುಗಳು ನಿಜವಾಗಿಯೂ ದತ್ತಾತ್ರೇಯನ ಅವತಾರವೆಂದು ಅವನು ನಿರ್ಣಯಿಸಿಕೊಂಡು ಅಂದು ಸುಮ್ಮನಿದ್ದನು. ಮರುದಿನ ಯಥಾಪ್ರಕಾರ ಯೋಗಿನಿಯರು ಗುರುಗಳೊಂದಿಗೆ ನದಿಯ ಪ್ರವಾಹದೊಳಕ್ಕೆ ಹೋಗಲಿಕ್ಕೆ ಹೊರಟರು. ಅಲ್ಲಿಯೇ ಇದ್ದ ಅಂಬಿಗನು ತಾನು ಅವರ ಹಿಂದಿಂದೆ ಅವರ ಸಂಗಡ ನಡೆದನು. ನದಿಯ ದಂಡೆಯನ್ನು ಗುರುಗಳು ಸಮೀಪಿಸಿದೊಡನೆ ಅದು ಇಬ್ಬಾಗವಾಗಿ ನದಿಯ ಮಧ್ಯದಲ್ಲಿ ರತ್ನ ಖಚಿತ ಗೋಪುರಗಳಿಂದ ಶೋಭಿಸುವ ನಗರವೊಂದು ಕಂಡಿತು. ಗುರುಗಳು ಅಲ್ಲಿಗೆ ಹೋದೊಡನೆ ಯಾವತ್ತೂ ಯೋಗಿನಿಯರು ಆರತಿ ಬೆಳಗಿದರು, ಪೂಜೆ ಮಾಡಿ ಭಿಕ್ಷೆ ಮಾಡಿಸಿದರು. ಆಗ ಗುರುಗಳು ಭಿಕ್ಷೆ ಮುಗಿದ ನಂತರ ಹೊರಳಿ ನೋಡಲು ಆ ಅಂಬಿಗರವನನ್ನು ನೋಡಿದರು. ಆಗ ಅಂಬಿಗನನ್ನು ಕುರಿತು, ನೀನು ಇಲ್ಲಿಗೇಕೆ ಬಂದೆ ಎಂದು ಪ್ರಶ್ನಿಸಿದರು. ಆಗ ಅವನು ವಿನಯದಿಂದ ಅವರಿಗೆ ಶರಣು ಹೋಗಿ ತನ್ನನ್ನು ಉದ್ಧರಿಸಬೇಕೆಂದು ಪರಿಪರಿಯಾಗಿ ಬೇಡಿಕೊಂಡನಲ್ಲದೆ ಗುರುಸ್ತೋತ್ರವನ್ನು ತನಗೆ ತಿಳಿದಂತೆ ಮಾಡಿದನು. ಇದರಿಂದಾಗಿ ಸಂತೋಷ ಹೊಂದಿದ ಗುರುಗಳು, ನಿನ್ನ ಸಕಲಾಭೀಷ್ಟಗಳು ಸಿದ್ಧಿಸುವವು, ಆದರೆ ಈ ವಿಷಯ ನೀನು ಯಾರಿಗಾದರೂ ಹೇಳಿದ್ದೇ ಆದರೆ ತತ್ಕ್ಷಣ ಸಾಯುವೆ ಎಂದು ಹೇಳಿ ಅವನನ್ನು ಕರೆದುಕೊಂಡು ಮರಳಿ ಔದುಂಬರ ಬುಡಕ್ಕೆ ಬಂದರು. ಹೀಗೆ ಗುರುವಾಜ್ಞೆ ಹೊಂದಿ ತನ್ನ ಹೊಲಕ್ಕೆ ಹಿಂದಿರುಗಿದ ಅಂಬಿಗನಿಗೆ ಗುಪ್ತಧನ ದೊರೆಯಿತು. ಮುಂದೆ ಅವನು ಪತ್ನಿ ಪುತ್ರ ಪೌತ್ರರಿಂದೊಡಗೂಡಿ ನಿತ್ಯ ಗುರುಸೇವೆ ಮಾಡುತ್ತಾ ಆನಂದದಿಂದಿದ್ದನು. ಹೀಗಿರಲು ಒಂದು ದಿವಸ ಮಾಘ ಶುದ್ಧ ಹುಣ್ಣಿಮೆಯು ಬಂದಿತು. ಅಂದು ಆ ಅಂಬಿಗ ಶಿರೋಮಣಿಯು ಗುರುಗಳಿಗೆ ವಿನಯದಿಂದ ನಮಿಸಿ, ಅಲ್ಪಮತಿಯಾದ ನನ್ನಲ್ಲಿ ಒಂದು ಶಂಕೆ ತಲೆ ಎತ್ತಿದೆ, ಗುರುಗಳು ಮನ್ನಿಸಿ ಹರಿಸಬೇಕು ಎನ್ನುತ್ತಾ ಗುರುಗಳನ್ನು ಕುರಿತು, ವಿದ್ವಜ್ಜನರು ಮಾಘಸ್ನಾನವು ಪ್ರಯಾಗ ಹಾಗೂ ಕಾಶಿಗೂ ಶ್ರೇಷ್ಠವೆಂದು ಹೇಳುವರು. ಇವುಗಳಲ್ಲಿ ಯಾವುದು ಅತ್ಯಂತ ಶ್ರೇಷ್ಠವೆಂಬುದನ್ನು ನನಗೆ ತಿಳಿಸಿ ಹೇಳಬೇಕು ಎಂದು ಬೇಡಿಕೊಂಡನು. ಆಗ ಗುರುಗಳು ಇವನನ್ನು ಕುರಿತು, ಭಕ್ತಾಗ್ರಣಿಯೇ, ಈ ಪಂಚಗಂಗಾ ಗಂಗ್ ಸಂಗಮ ಸ್ನಾನವೇ ನಿಜವಾದ ಪ್ರಯಾಗ ಸ್ನಾನ, ಗುರು ಸ್ಥಳವೇ ಕಾಶಿ ಕ್ಷೇತ್ರ, ಕೊಲ್ಲಾಪುರವು ದಕ್ಷಿಣ ಪ್ರಯಾಗಕ್ಕೆ ಸಮಾನ, ನಿನಗೆ ಇವೆಲ್ಲವುಗಳನ್ನು ತೋರಿಸುವೆವು, ಹೊರಡು ಎಂದು ತಾವು ವ್ಯಾಘ್ರಾಸನದಲ್ಲಿ ಕುಳಿತು, ಎಲೈ ಭಕ್ತನೇ, ನೀನು ಈ ವ್ಯಾಘ್ರಾಸನವನ್ನು ಗಟ್ಟಿಯಾಗಿ ಹಿಡಿ ಎಂದು ಹೇಳಲು ಅವನು ಹಾಗೆ ಮಾಡುವನು. ನಂತರ ಗುರುಗಳು ಮನೋವೇಗದಿಂದ ಅಂದು ಪ್ರಾತಃ ಕಾಲ ಪ್ರಯಾಗ ಸ್ನಾನ ಮಾಡಿ ಮಧ್ಯಾಹ್ನ ಕಾಶಿ ವಿಶ್ವನಾಥನ ದರ್ಶನ ಪಡೆದು ಗಯೆಗೆ ಹೋಗಿ ಸೂರ್ಯಾಸ್ತಕ್ಕೆ ಸರಿಯಾಗಿ ಕೃಷ್ಣ ಪಂಚಗಂಗಾ ಸಂಗಮಕ್ಕೆ ಬಂದರು. ಇದರಿಂದಾಗಿ ಅಂಬಿಗನು ಮುಂದೆ ಗುರುಗಳಲ್ಲಿ ಬಹುಭಕ್ತಿಯಿಂದ ವರ್ತಿಸ ಹತ್ತಿದನು. ಈ ಘಟನೆಯಿಂದಾಗಿ ಗುರುಗಳು ಇನ್ನು ಮುಂದೆ ತಾವು ಗೌಪ್ಯವಾಗಿ ಇರಬೇಕು ಹೇಗೆ ಎಂದು ತಮ್ಮಲ್ಲಿ ತಾವೇ ವಿಚಾರಿಸ ಹತ್ತಿದರು. ತತ್ಕಾಲ ಅಲ್ಲಿಯೇ ಗುಪ್ತವಾದ ಆ ಶ್ರೀ ಗುರುಗಳು ಅಮರೇಶ್ವರನ ಅಪ್ಪಣೆ ಹೊಂದಿ ಅಲ್ಲಿಂದ ಬೇರೆ ಕಡೆಗೆ ಹೋಗಲು ಸಿದ್ಧರಾದರು. ಆಗ ಆ ಅರವತ್ತು ನಾಲ್ಕು ಮಂದಿ ಯೋಗಿನಿಯರು ಬಹುಪರಿಯಿಂದ ದುಃಖಿಸಲು ಗುರುಗಳು, ಎಲ ಯೋಗಿನಿಯರೇ, ನಮ್ಮ ಮುಖ್ಯ ಸ್ಥಾನವು ಇಲ್ಲಿಯೇ ಇದ್ದು ನಾನು ಸದಾ ಪ್ರಕಟವಾಗಿ ಈ ಔದುಂಬರ ಪೂರ್ವ ಭಾಗದಲ್ಲಿ ಇರುವೆನು. ನೀವು ಈ ಔದುಂಬರದಲ್ಲಿಯೇ ವಾಸವಾಗಿರಿ. ಕಲ್ಪವೃಕ್ಷ ಸಮಾನವಾದ ಈ ಔದುಂಬರದಲ್ಲಿ ಅನ್ನಪೂರ್ಣೆಯನ್ನು ಸ್ಥಾಪಿಸುವೆನು. ಅಮರಪುರದ ಪಶ್ಚಿಮ ತೀರ ಗ್ರಾಮವಾದ ನರಸೋಬಾವಾಡಿಯೇ ನಮ್ಮ ವಾಸಸ್ಥಾನ. ಈ ಔದುಂಬರವನ್ನು ಪೂಜಿಸುವವರೆಲ್ಲರಿಗೂ ನಮ್ಮ ಪೂಜಿಸುವವರೆಲ್ಲರೂ ನಮ್ಮ ಇಷ್ಟಾರ್ಥವನ್ನು ತಮ್ಮ ಇಷ್ಟಾರ್ಥವನ್ನು ಹೊಂದುವರು. ನೀವು ಅವರಿಗೆ ಸಹಾಯ ಮಾಡಿರಿ. ನಾವು ಇಲ್ಲಿ ಗುಪ್ತರಾಗಿ ನಮ್ಮ ಪಾದುಕೆಗಳನ್ನು ಇಡುವೆವು. ನಿಮ್ಮನ್ನು ಕೂಡಿಕೊಂಡಿರುವ ನಾವು ಸದಾ ಪ್ರಕಟವಾಗಿರುವ ಔದುಂಬರವನ್ನು ನಮ್ಮ ಪಾದುಕೆಗಳನ್ನು ಪೂಜಿಸುವವರಿಗೆ ಚತುರ್ವಿಧ ಪುರುಷಾರ್ಥಗಳು ಲಭಿಸುವವು. ಇಲ್ಲಿರುವ ಪಾಪ ವಿನಾಶ ತೀರ್ಥ, ಕಾಮ್ಯ ತೀರ್ಥ, ಸಿದ್ಧತೀರ್ಥಗಳಲ್ಲಿ ಸ್ನಾನ ಮಾಡಿ ಈ ಔದುಂಬರಕ್ಕೆ ಏಳು ಸಲ ಸ್ನಾನ ಮಾಡಿ ಪೂಜೆ ಮುಚ್ಚಿಸುವ ಬಂಜೆಯರು ಅರವತ್ತು ವರುಷವಾದರೂ ಶತಾಯುಷಿ ಪುತ್ರನನ್ನೇ ಪಡೆಯುವರು. ಸೂರ್ಯ ಚಂದ್ರಗ್ರಹಣ, ಅಮಾವಾಸ್ಯೆ, ಸಂಕ್ರಮಣ ಮೊದಲಾದ ಪರ್ವ ದಿನಗಳಲ್ಲಿ ಭಕ್ತಿಯಿಂದ ಸ್ನಾನ ಮಾಡುವವರಿಗೆ ಅನಂತ ಪುಣ್ಯ ಲಭಿಸುವುದು. ಈ ಔದುಂಬರ ನೆರಳಿನಲ್ಲಿ ಬಡಬಗ್ಗರಿಗೆ ಅನ್ನದಾನ ಮಾಡಿದರೆ ಕೋಟಿ ಪುಣ್ಯ ಲಭಿಸುವುದು ಎಂದು ಮುಂತಾಗಿ ಔದುಂಬರ ಮಹಾತ್ಮೆಯನ್ನು ಹೇಳಿ ಅವರನ್ನು ಸಂತೈಸಿ ಅವರೆಲ್ಲರಿಂದ ಬೀಳ್ಕೊಂಡು ಭೀಮಾ ತೀರದಲ್ಲಿರುವ ಗಾಂಧಾರ ಭುವನ ಗಾಣಗಾಪುರಕ್ಕೆ ಬಂದರು. ಈ ಊರಿಗೆ ಹಿಂದೆ ಗಂಧರ್ವಪುರವೆಂತಲೂ ಕರೆಯಲ್ಪಡುತ್ತಿತ್ತು. ಆದರೂ ಗುರುಗಳು ಯಾವಾಗಲೂ ನರಸೋಬವಾಡಿಯಲ್ಲಿರುವ ಪಾದುಕೆಗಳಲ್ಲಿ ಗುಪ್ತವಾಗಿದ್ದರು. ಹೀಗಿರಲು ಅವರ ಪಾದುಕೆಗಳ ಮಹಿಮೆಯನ್ನು ಮುಂದಿನ ಅಧ್ಯಾಯದಲ್ಲಿ ಆಲಿಸೋಣ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.